ಸ್ನೇಹಿತರೆ ನಮಸ್ಕಾರ. ನಿಮ್ಮಲ್ಲಿ ಯಾರಾದ್ರೂ boutique, rental dress, in-house studio ಎಲ್ಲ ಇರುವ ಒಂದೊಳ್ಳೆ ಪ್ಲೇಸ್ ಬಗ್ಗೆ ಹುಡುಕ್ತಾ ಇದ್ರೆ ಈ ವಿಡಿಯೋ ನಿಮಗಾಗಿ. ನಮ್ಮ ಕೋಲಾರದ ಡೂಮ್ಲೈಟ್ ಸರ್ಕಲ್ ಹಾಗೂ ಟೇಕಲ್ ಸರ್ಕಲ್ ಗೆ ಸಮೀಪದಲ್ಲಿ ಒಂದು ಡಿಸೈನರ್ ಸ್ಟುಡಿಯೋ ಇದೆ. ಅದುವೇ ಅಮೋರ್ ಡಿಸೈನರ್ ಸ್ಟುಡಿಯೋ. ಟೇಕಲ್ ರಸ್ತೆಯ ಜಯನಗರ ಸೆವೆಂತ್ ಕ್ರಾಸ್ ನಲ್ಲಿದ್ದ ಈ ಶಾಪ್ ಈಗ ಚಕ್ರ ಸೂಪರ್ ಮಾರ್ಟ್ ಮೇಲೆ ಫಸ್ಟ್ ಫ್ಲೋರ್ ಗೆ ಶಿಫ್ಟ್ ಆಗಿದೆ. ಅಮೋರ್ ಡಿಸೈನರ್ ಸ್ಟುಡಿಯೋನಲ್ಲಿ boutique, customised bridal blouse, rental lehenga, party wear gowns, rental blazers, customised kids wear, photoshoot ಸೇರಿ ಹಲವಾರು ಸರ್ವಿಸಸ್ ಅವೈಲಬಲ್ ಇವೆ. ಲಾಂಚಿಂಗ್ ಆಫರ್ ಕೊಡ್ತಿದ್ದಾರೆ. ಹಾಗೆ K zero seven page ಕಡೆಯಿಂದ ಹೋದ್ರೆ ಸ್ಪೆಷಲ್ ಆಫರ್ ಸಹ ಇದೆ. ಅದನ್ನೆಲ್ಲ ಈ ವಿಡಿಯೋ ಕೊನೆಯಲ್ಲಿ ತಿಳಿಸಿಕೊಡ್ತೀವಿ. ಈ ಶಾಪ್ ನ ಮಾಲೀಕರು ಹೆಚ್ಚಿನ ಮಾಹಿತಿ ನೀಡಿದ್ದಾರೆ.
Welcome to AMORE Designer Studio. We are specialized in customization and rental gowns. Customization ಅಂತ ಬಂದಾಗ ಇಲ್ಲಿ ಏನ್ ನೋಡ್ತಿದ್ದೀರಾ, ಇದು ಬಂದು ಬ್ರೈಡಲ್ ಬ್ಲೌಸ್ ನ ನಾವು ಸ್ಪೆಸಿಫಿಕ್ ಆಗಿ ಕಸ್ಟಮೈಸೇಷನ್ ಮಾಡಿರೋದು. ರಾ ಸಿಲ್ಕ್ ಯೂಸ್ ಮಾಡ್ಕೊಂಡು ಕರ್ದಾನ, ಜರ್ದೋಸಿ ಅಂಡ್ ಕಟ್ ಬೀಡ್ಸ್ ಯೂಸ್ ಮಾಡ್ಕೊಂಡು ಇದನ್ನ it's very rich. ನೀವು ನೋಡ್ಬೋದು, ಇಂಟ್ರಾಕ್ಟ್ ಡಿಸೈನ್ಸ್ ಇದೆ. ಸೇಮ್ ಥಿಂಗ್, ಇದು bridal blouse and this is also bridal. It's all completely one ಬ್ರೈಡ್ಗೆ belong ಆಗಿರೋದು. This lehenga is also of a bridal. When it comes to bridal ಅಂತಂದ್ರೆ not only bridal blouses, lehengas, gowns ಎಲ್ಲವನ್ನು ಕೂಡ ನಾವು ಕಸ್ಟಮೈಸೇಷನ್ ಮಾಡ್ಕೊಡ್ತೀವಿ. ಸೊ ಇದೆಲ್ಲ ಕಸ್ಟಮರ್ಗೆ ಡೆಲಿವರ್ ಆಗಬೇಕಾಗಿರೋದು. This is little modern version, traditional ಅಲ್ ಅಲ್ಲದೆ ಇದು ಮಾಡರ್ನ್ ಆಗಿ ಮಾಡಿರೋದು as per their requirement. So ಇದೆಲ್ಲ ಏನು ನೋಡ್ತಿದೆ, ಇದೆಲ್ಲ ಕಂಪ್ಲೀಟ್ಲಿ ಬ್ರೈಡಲ್. ಎಲ್ಲ ಅಕೇಶನ್ಗೂ ಸ್ಟಾರ್ಟ್ ಮಾಡ್ತೀವಿ ಸರ್. ನಮ್ಮ ಹತ್ರ ಹ್ಯಾಂಡ್ ವರ್ಕ್ ಬಂದು ಸ್ಟಾರ್ಟಿಂಗ್ ಪ್ರೈಸ್ ತೌಸಂಡ್ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. So hand work blouse choose ಮಾಡ್ಕೊಂಡ್ರೆ, so not only for weddings, ಎಲ್ಲ ಅಕೇಶನ್ಸ್ಗೂ ಯಾವುದೇ ಬೇಕಾದ್ರೂ ಮಾಡ್ಕೊಡ್ತೀವಿ. And when we come to rentals, ನಮ್ಗೆ ಯಾವ್ಯಾವ್ದು ಆಪ್ಷನ್ಸ್ ಇದೆ ಅಂದ್ರೆ ಲೆಹೆಂಗಾಸ್. ಸೊ ಇದೇನು ನೋಡ್ತಾ ಇದೆ, ಇದೆಲ್ಲ ಫುಲ್ ಲೆಹೆಂಗಾಸ್ ಆಪ್ಷನ್ಸ್ ಇದೆ. ಲೈಕ್ ಟ್ರೆಡಿಷ್ನಲ್ ಇಂದ ಹಿಡಿದು ಮಾಡರ್ನ್ ಎಲ್ಲ ಕೈಂಡ್ ಆಫ್ ಲೆಹೆಂಗಾಸ್ ಅವೈಲೇಬಲ್ ಇದೆ. ಅಂಡ್ ನೆಕ್ಸ್ಟ್ ಬಂದ್ರೆ ನಿಮ್ಗೆ ಪಾರ್ಟಿ ವೇರ್ ಗೌನ್ಸ್ ಇದೆ, short gowns and long gowns. ಇಲ್ಲೇನ್ ನೋಡ್ತಾ ಇದ್ರೆ ಇದೆಲ್ಲ ಕಂಪ್ಲೀಟ್ಲಿ ಲಾಂಗ್ ಗೌನ್ಸ್ ಬರುತ್ತೆ with tail, long gowns with tail. ಈ ಕಡೆ ನೋಡ್ಬೋದು, ಇದೆಲ್ಲ completely party wear and short gowns. ಇದನ್ನ ಮೆಟರ್ನಿಟಿಗೆ, ಪ್ರೀ ವೆಡ್ಡಿಂಗ್ ಶೂಟ್ಸ್ಗೆ ಆರ್ ಎನಿ ಅಕೇಶನ್ಸ್, ಸ್ಮಾಲ್ ಫಂಕ್ಷನ್ಸ್ ಅದಕ್ಕೆಲ್ಲ ಯೂಸ್ ಮಾಡ್ಕೊಂಡು. ಸೊ ಇದೇನ್ ಬ್ಲೂ ಗೌನ್ ನೋಡ್ತಾ ಇದ್ರೆ, this is called ball gown. So ಇದ ಇದೇ ತರ ನಿಮ್ಗೆ ಯಾವ ಡಿಸೈನ್ ಬೇಕಾದ್ರೂ ನಾವು ಇಲ್ಲಿ ಆಮೋರ್ ಅಲ್ಲಿ ಕಸ್ಟಮೈಸೇಷನ್ ಮಾಡ್ಕೊಡ್ತೀವಿ. ಅಂಡ್ ಇದು one of the cutest gown in Amore. So it is made up with so much of love. So kids wear ಅಲ್ಲೂ ಕೂಡ ಅಷ್ಟೇ, ಲೆಹೆಂಗಾಸ್, ಗೌನ್ಸ್, ಫ್ರಾಕ್ಸ್ ಎಲ್ಲ ಕೂಡ ಕಸ್ಟಮೈಸೇಷನ್ ಅವೈಲೇಬಲ್ ಇದೆ. ಸೊ ರೆಂಟಲ್ಸ್ ಅಲ್ಲಿ we didn't forget men's also. ಅವ್ರಿಗೂ ಕೂಡ ಎಲ್ಲ ಕೈಂಡ್ ಆಫ್ ಬ್ಲೇಸರ್ಸ್ ಅವೈಲೇಬಲ್ ಇದೆ. And new addition to Amore is in house studio. So ಇಲ್ಲೇ ನಿಮಗೆ ರೆಂಟಲ್ ಗೌನ್ಸ್ ಮತ್ತೆ ಫೋಟೋ ಶೂಟ್ ಇಲ್ಲೇ ಮಾಡ್ಕೊಡ್ತೀವಿ. Maternity photo shoot and new born baby photo shoot available ಇರುತ್ತೆ. ಸೊ ಇವಾಗ ಇಲ್ಲೇ ನೋಡ್ತಾ ಇದ್ರ, ಇದು ಬಂದು ಮಗಮ್ ವರ್ಕ್ ಏರಿಯಾ ಕಂಪ್ಲೀಟ್. ಏನ್ ಪ್ರತಿಯೊಂದು ಹ್ಯಾಂಡ್ ವರ್ಕ್ ಬ್ಲೌಸ್ ಇಲ್ಲೇ ಸ್ಪೆಷಲ್ ಆಗಿ ಪ್ರತಿಯೊಂದು ಹ್ಯಾಂಡ್ ವರ್ಕ್ ಅಲ್ಲಿ ಮಾಡ್ತೀವಿ. It's we use only hand work, no machine work.
So ಇದು ಬಂದು ವರ್ಕ್ ಸ್ಪೇಸ್ ಏರಿಯಾ. ಎಲ್ಲ ಕಟಿಂಗ್, ಸ್ಟಿಚಿಂಗ್ ಅನ್ನೆಲ್ಲ ಇಲ್ಲೇ ನಡೆಯುತ್ತೆ. ಸೊ ಇವಾಗ ಏನ್ ನೋಡ್ತಾ ಇದ್ದಾರೆ, this is wedding gowns, like Christian wedding gowns, white gowns. And ಇದ್ರಲ್ಲಿ ಒನ್ ಮೋರ್ ಅಡ್ವಾಂಟೇಜ್ ಏನು ಅಂತಂದ್ರೆ, after use you can get it dyed in any colour which you prefer. So ಇದು ನಾವೇನು ಯೂಸ್ ಮಾಡಿದ್ರೆ ಇದೆಲ್ಲ ಡಯಬಲ್ ಕ್ಲಾತ್.
ಅಮೋರ್ ಯಾಕೆ ಜನ ಪ್ರಿಫರ್ ಮಾಡಬೇಕು?
ಸೊ ವೈ ಆಮೋರ್ ಅಂದ್ರೆ, ಆಮೋರ್ಗೆ ಬಂದ ಕೂಡಲೇ ಪರ್ಸನಲೈಸ್ ಕನ್ಸಲ್ಟೇಷನ್ ಇರುತ್ತೆ. ಏನಕ್ಕಂದ್ರೆ ಪರ್ಟಿಕ್ಯುಲರ್ ಪರ್ಸನ್ ಸ್ಟೈಲ್ ಅಂಡ್ ಪ್ರಿಫರೆನ್ಸ್ನ ಅರ್ಥ ಮಾಡ್ಕೋತೀವಿ ಫಸ್ಟ್. ಅದಾದ್ಮೇಲೆ ನಾವು ಕ್ವಾಲಿಟಿ ಆ್ಯಂಡ್ ಫಿನಿಶಿಂಗ್ ಅಲ್ಲಿ ಯಾವುದೇ ಕಾಂಪ್ರಮೈಸೇಷನ್ ಮಾಡ್ಕೊಳಲ್ಲ. So you'll get an best quality outfit.
ಈಗ ಆಫರ್ ಏನಂತ ನೋಡೋಣವಾ?
ಆಸ್ ಅ ಲಾಂಚಿಂಗ್ ಆಫರ್, ನಮ್ಮ ಕಡೆಯಿಂದ ವೆಡ್ಡಿಂಗ್ ಪ್ಯಾಕೇಜ್ನ ಆಪ್ಟ್ ಮಾಡ್ಕೊಂಡ್ರೆ ಕಾಂಪ್ಲಿಮೆಂಟರಿ ಆಗಿ ರೆಂಟಲ್ ಗೌನ್ ಪ್ರೀ ವೆಡ್ಡಿಂಗ್ ಶೂಟ್ಗೆ ಕೊಡ್ತೀವಿ.
ಅದರ ಜೊತೆಗೆ K zero seven page ಕಡೆಯಿಂದ ನೀವೇನಾದ್ರೂ ಹೋದ್ರೆ ಎಲ್ಲಾ ಸರ್ವಿಸಸ್ ಮೇಲೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಿದ್ದಾರೆ. ಮತ್ತ್ಯಾಕ್ ತಡ, ನೀವು ಒಮ್ಮೆ ಅಮೋರ್ ಡಿಸೈನರ್ ಸ್ಟುಡಿಯೋಗೆ ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರುವ ನಂಬರ್ಗೆ ಕರೆ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.